Welcome back to YouTube channel ಅಂತ ಹೇಳ್ತಾ ನಿಮಗೆ ಒಂದು ಸಿಹಿ ಸುದ್ದಿನ ತೊಗೊಂಡು ಬಂದಿದ್ದೀನಿ. ಹಿರಿಯ ನಾಗರಿಕರಿಗೆ ಜಾಕ್ಪಾಟ್. ಈ ಯೋಜನೆಯಿಂದ ಪ್ರತಿ ತಿಂಗಳು ಖಾತೆಗೆ ಸೇರುವುದು ಇಪ್ಪತ್ತು ಸಾವಿರದ ಐದುನೂರು ರೂಪಾಯಿ. ಯಾವ ರೀತಿ ತಿಂಗಳಿಗೆ ಇಪ್ಪತ್ತೈದು ಸಾವಿರ ಇಪ್ಪತ್ತು ಸಾವಿರದ ಐದುನೂರು ಸೇರೋದು ಯಾವ ರೀತಿ ಅನ್ನೋದ್ರ ಬಗ್ಗೆ ನಾನಿಲ್ಲಿ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ, ಹಾಗೆ ಯಾವ ರೀತಿ ಅರ್ಜಿ ಫಿಲಪ್ ಮಾಡೋದು ಪ್ರತಿಯೊಂದನ್ನು ಇದು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಈ ವಿಡಿಯೋನ ಪೂರ್ತಿ ನೋಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಮಾಡಿ. ಶೇರ್ ಮಾಡೋದ್ರಿಂದ ವಿಡಿಯೋ ಬೇರೆಯವ್ರಿಗೂ ಕೂಡ ತಲುಪುತ್ತೆ. ಬೇಗ ಆದಷ್ಟು ಎಲ್ಲರೂ ಕೂಡ ಇದನ್ನು ಉಪಯೋಗ ಪಡ್ಕೊಳ್ಳಿ. ಅದೇ ರೀತಿ ಎಲ್ಲರೂ ಕೂಡ ಸರ್ಕಾರದ ಒಂದು ಸೌಲಭ್ಯನ ಪಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಶುರು ಮಾಡ್ತಾ ಇದ್ದೀನಿ. ನಮ್ಮ ದೇಶದಲ್ಲಿ ಹಿರಿಯ ನಾಗರಿಕರಿಗೆ ಅನೇಕ ಕಲ್ಯಾಣ ಯೋಜನೆಗಳನ್ನು ಜಾರಿಗೆ ತರಲಾಗಿದೆ. ಅವುಗಳಲ್ಲಿ ಅಂಚೆ ಕಚೇರಿ ನಡೆಸುವ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಬಹಳ ಜನಪ್ರಿಯ ಯೋಜನೆಯಾಗಿದೆ. ಸೇವಿಂಗ್ಸ್ ಸ್ಕೀಮ್ ಅಂತ ಹೇಳ್ತೀವಿ. ನಿವೃತ್ತಿ ದೇಹಕ್ಕೆ ಶಾಂತಿಯನ್ನು ನೀಡುವುದು, ಆದರೆ ನಮ್ಮ ಅದು ಮನಸ್ಸಿನಲ್ಲಿ ಆತಂಕದ ಭಾವನೆ ಉಂಟಾಗುತ್ತದೆ. ನಿವೃತ್ತಿ ನಂತರ ಮಾಸಿಕ ಸಂಬಳ ಇದ್ದಕ್ಕಿದ್ದಂತೆ ನಿಲ್ಲುತ್ತದೆ. ಆದರೆ ಮನೆಯ ವೆಚ್ಚಗಳು, ಔಷಧಿಗಳು ಮತ್ತು ದಿನನಿತ್ಯದ ಅಗತ್ಯದ ವೆಚ್ಚಗಳು ನಿಲ್ಲುವುದಿಲ್ಲ, ಯಾವತ್ತೂ ನಿಲ್ಲುವುದಿಲ್ಲ. ಆದ್ದರಿಂದ ನಿವೃತ್ತಿಯ ಸಮಯದಲ್ಲಿ ಆರ್ಥಿಕ ಬೆಂಬಲವನ್ನು ಒದಗಿಸಲು ಚಿಕ್ಕ ವಯಸ್ಸಿನಲ್ಲಿ ಅದಕ್ಕಾಗಿ ಯೋಜನೆ ರೂಪಿಸಿ ಉಳಿತಾಯ ಮಾಡೋದು ಉತ್ತಮ. ನಮ್ಮ ದೇಶದಲ್ಲಿ ಹಿರಿಯ ನಾಗರಿಕರಿಗೆ ಅನೇಕ ಕಲ್ಯಾಣ ಯೋಜನೆ ಜಾರಿಗೆ ತರಲಾಗಿದೆ. ಅದರಲ್ಲಿ ಅಂಚೆ ಕಚೇರಿ ನಡೆಸುವ ಹಿರಿಯ ನಾಗರಿಕ ಉಳಿತಾಯ ಯೋಜನೆ ಬಹಳ ಜನಪ್ರಿಯ ಯೋಜನೆಯಾಗಿದೆ. ನಿವೃತ್ತಿ ನಂತರ ಸ್ಥಿರ ಮಾಸಿಕ ಆದಾಯವನ್ನು ಒದಗಿಸುವ ಯೋಜನೆ ಪೋಸ್ಟ್ ನಿಮಗೆ ಈ ವರದ ಮಾಹಿತಿಯನ್ನು ತಿಳಿಸಿರ್ಬೋದು ಈಗಾಗಲೇ. S C S C S C double S ಈ ಕಾರ್ಯಕ್ರಮದ ಹೇಗೆ ಕೆಲಸ ಮಾಡುತ್ತದೆ? ಈ ಯೋಜನೆಯಲ್ಲಿ ಹೂಡಿಕೆದಾರರು ಒಮ್ಮೆಗೆ ಗರಿಷ್ಠ ಮೂವತ್ತು ಲಕ್ಷ ಹೂಡಿಕೆ ಮಾಡಬಹುದು. ಪ್ರಸ್ತುತ ಈ ಯೋಜನೆ ಏಟ್ ಪಾಯಿಂಟ್ ಟೂ ಪರ್ಸೆಂಟ್ ದರದಲ್ಲಿ ಬಡ್ಡಿಯನ್ನು ನೀಡುತ್ತದೆ. ಅಂದರೆ ಒಬ್ಬ ಹೂಡಿಕೆದಾರ ಮೂವತ್ತು ಲಕ್ಷ ಹೂಡಿಕೆ ಮಾಡಿದರೆ ಅವರಿಗೆ ಒಂದು ವರ್ಷದಲ್ಲಿ ಎರಡು ಲಕ್ಷದ ನಲವತ್ತಾರು ಸಾವಿರ ಬಡ್ಡಿ ಸಿಗುತ್ತದೆ. ಬಡ್ಡಿಯನ್ನು ತ್ರೈಮಾಸಿಕವಾಗಿ ಪಾವತಿಸಲಾಗುತ್ತದೆ. ಅಂದರೆ ಪ್ರತಿ ತ್ರೈಮಾ ತ್ರೈಮಾಸಿಕ ಅರವತ್ತೊಂದು ಸಾವಿರದ ಐದು ನೂರು ರೂಪಾಯಿ ನೀವು ಪಡ್ಕೋಬೋದು. ಅಂದರೆ ಆರು ತಿಂಗಳಿಗೆ ತ್ರೈಮಾಸಿಕ ನೇರವಾಗಿ ಹೂಡಿಕೆದಾರ ಮೂರು ತಿಂಗಳಿಗೆ ಸಾರಿ ಆರು ಸ ಅರವತ್ತೊಂದು ಸಾವಿರದ ಐದುನೂರು ನೇರವಾಗಿ ಹೂಡಿಕೆದಾರ ಬ್ಯಾಂಕ್ ಖಾತೆಗೆ ಜಮಾ ಮಾಡಲಾಗ್ತದೆ. ಪ್ರತಿ ತಿಂಗ ಮೂರು ತಿಂಗಳಿಗೊಮ್ಮೆ ನೀವು ತೊಗೋಬೋದು ಈ ರೀತಿ ಹಣನ. ಇನ್ನು ಸರಾಸರಿ ಇದು ತಿಂಗಳಿಗೆ ಎಷ್ಟು ಬರುತ್ತೆ ಅಂದರೆ ಇಪ್ಪತ್ತು ಸಾವಿರದ ಐದುನೂರು. ಮೂವತ್ತು ಲಕ್ಷ ಇದ್ದವರು ಆದಷ್ಟು ಬೇಗ ಹೂಡಿಕೆ ಮಾಡಿದರೆ ಎಷ್ಟೊಂದು ಲಾಭ ಇದೆ, ಯಾರಿಗೆಲ್ಲ ಸಿಗುತ್ತೆ ಹೇಳಿ? ಒಂದು ತಿಂಗಳಿಗೆ ಇಪ್ಪತ್ತೈದು ಸಾವಿರದ ಐದುನೂರು ಆರಾಮಾಗಿ ಮನೆ ಖರ್ಚು ನಡೀತೆ. ಆ ಮೂವತ್ತು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿಬಿಟ್ಟು ಆರಾಮಾಗಿ ಜೀವನ ನಡ್ಸೋಕ್ಕೆ ಎಷ್ಟೊಂದು ಒಳ್ಳೆಯದು. ಆದರೆ ಎಲ್ಲರ ಕಡೆ ಇರಬೇಕಲ್ವ ಮೂವತ್ತು ಲಕ್ಷ, ಅದು ಒಂದು ನಾವು ಯೋಚನೆ ಮಾಡಬೇಕು. ಇದ್ದವರು ಮಾಡಿ, ಇದ್ದವರು ಲಾಭ ಪಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಇದ್ದವ್ರು ಹೇಗಾದರೂ ಮಾಡಿ ಇಟ್ಟು ಆರಾಮಾಗಿ ಜೀವನ ಸಾಗಿಸ್ಬೋದು. ಮೂವತ್ತು ಲಕ್ಷಕ್ಕೆ ಮೂವತ್ತು ಲಕ್ಷನೂ ಇರುತ್ತೆ, ಇಪ್ಪತ್ತು ಸಾವಿರದ ಐ ಐದುನೂರು ರೂಪಾಯಿನೂ ಸಿಗುತ್ತೆ ಅನ್ನೋದು ಒಂದು ಖುಷಿ ವಿಚಾರ. ಈ ಯೋಜನೆ ಪ್ರಯೋಜನಗಳೆಂದರೆ, ಈ ಯೋಜನೆ ದೊಡ್ಡ ಪ್ರಯೋಜನವೆಂದರೆ ಭದ್ರತೆ. ಇದು ಕೇಂದ್ರ ಸರ್ಕಾರದ ಉಳಿತಾಯ ಯೋಜನೆಯಾಗಿದೆ. ಆದ್ದರಿಂದ ಇದರಲ್ಲಿ ನಿಮ್ಮ ಹಣಕ್ಕೆ ಯಾವುದೇ ಅಪಾಯವಿಲ್ಲ. ನಿವೃತ್ತಿ ನಂತರ ಸ್ಥಿರ ಆದಾಯಕ್ಕೆ ಇದು ಉತ್ತಮ ಆಯ್ಕೆಯಾಗಿದೆ. ಹೂಡಿಕೆದಾರರು ಪ್ರತಿ ಮೂರು ತಿಂಗಳಿಗೊಮ್ಮೆ ಬಡ್ಡಿಯನ್ನು ಹಿಂಪಡೆಯಲು ಬದಲು ಬಡ್ಡಿಯನ್ನು ಸಂಗ್ರಹಿಸುವ ಸೌಲಭ್ಯವನ್ನು ಸಹ ಆರಿಸಿಕೊಳ್ಳಬಹುದು. ಈ ರೀತಿಯಾಗಿ ಐದು ವರ್ಷಗಳ ನಂತರ ನಿಮ್ಮ ಒಟ್ಟು ಹೂಡಿಕೆ ಸುಮಾರು ನಲವತ್ತೆರಡು ಲಕ್ಷಕ್ಕೆ ಬೀಳುತ್ತದೆ. ಬರೀ ಐದು ವರ್ಷಕ್ಕೆ ನೀವು ಮೂವತ್ತು ಲಕ್ಷ ಇಟ್ಟರೆ, ನೀವು ಆ ಮೂವತ್ತು ಲಕ್ಷಕ್ಕೂ ಆ್ಯಡ್ ಮಾಡ್ತಾರೆ. ಮತ್ತು ನೀವು ಆ ಮೂವತ್ತು ಲಕ್ಷ ಬಿಟ್ಟು ನಲ್ವತ್ತೆರಡು ಲಕ್ಷ ಸಿಗುತ್ತಂತ ಅಂದ್ಕೋಬೇಡಿ. ಐದು ವರ್ಷಕ್ಕೆ ನಲವತ್ತೆರಡು ಲಕ್ಷಕ್ಕೆ ಬೀಳುತ್ತದೆ. ಇನ್ನು ಈ ರೀತಿ ಈ ಇದನ್ನು ಯಾವ ರೀತಿ ತುಂಬೋದು ಅನ್ನೋದನ್ನು ನೋಡ್ತೀನಿ. ಇದರಿಂದ ಹೂಡಿಕೆಗೆ ಹೂಡಿಕೆ ಹೇಗೆ ಮಾಡ್ಬೋದು? ಅರವತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನವರು ಮಾತ್ರ ಈ ಯೋಜನೆಯಲ್ಲಿ ಹೂಡಿಕೆ ಮಾಡಬಹುದು. ನಿವೃತ್ತಿ ಸರ್ಕಾರಿ ಅಥವಾ ಖಾಸಗಿ ವಲಯದ ಉದ್ಯೋಗಿಗಳು ನಿಯಮಗಳನ್ನು ಪಾಲಿಸಿದರೆ ಹೂಡಿಕೆ ಮಾಡಬಹುದು. ಗಂಡ ಮತ್ತು ಹೆಂಡತಿ ಕೂಡ ಇದರಲ್ಲಿ ಜಂಟಿ ಖಾತೆಯನ್ನು ತೆರೆಯಬಹುದು. ಎಸ್ ಸಿ ಎಸ್ ಎಸ್ ಖಾತೆಯನ್ನು ಹೇಗೆ ತೆರೆಯುವುದು? ಈ ಯೋಜನೆಯಲ್ಲಿ ಖಾತೆ ತೆರೆಯಲು ಮೊದಲು ನಿಮ್ಮ ಹತ್ತಿರ ಆಧಾರ್ ಕಾರ್ಡ್, ಪ್ಯಾನ್ ಕಾರ್ಡ್, ವಿಳಾಸ ಪುರಾವೆ ಮತ್ತು ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರ, ಒಂದು ಪಾಸ್ಪೋರ್ಟ್ ಸೈಜ್ ಗಾತ್ರದ ಫೋಟೋ ಪರಿಶೀಲನೆ ನಂತರ ನಿಮ್ಮ ಖಾತೆ ತೆರೆಯುತ್ತದೆ. ನಂತರ ಬಡ್ಡಿಯು ನಿಮ್ಮ ಬ್ಯಾಂಕ್ ಖಾತೆಗೆ ಜಮಾ ಆಗುತ್ತಲೇ ಇರುತ್ತದೆ. ಪ್ರತಿ ತಿಂಗಳು ನಿಮ್ಮ ಖಾತೆಗೆ ಇಪ್ಪತ್ತೈ ಇಪ್ಪತ್ತು ಸಾವಿರದ ಐದು ನೂರು ರೂಪಾಯಿ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ನೀವು ತ್ರೈಮಾಸಿಕವಾಗಿ ತೊಗೊಂಡ್ರೆ ಅರವತ್ತು ಒಂದು ಸಾವಿರದ ಐದುನೂರ ತೊಗೋಬೋದು. ಅಥವಾ ನೀವು ಒಂದು ವರ್ಷಕ್ಕೆ ತೊಗೋತೀನಿ ಅಂದರೆ ಎರಡು ಲಕ್ಷದ ನಲವತ್ತಾರು ಸಾವಿರ ರೂಪಾಯಿ ಬಡ್ಡಿ ಸಿಗುತ್ತದೆ ನಿಮಗೆ. ಮೂವತ್ತು ಲಕ್ಷ ಇಟ್ಟರೆ ಇಷ್ಟೆಲ್ಲ ಲಾಭ ಇರುತ್ತೆ. ಅದನ್ನ ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನು ನಾವೊಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯೊಂದಿಗೆ ತೋರಿಸಿದ್ದೀನಿ. ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಆದಷ್ಟು ಶೇರ್ ಮಾಡಿ, ಈ ವಿಡಿಯೋನ ಹೆಚ್ಚೆಚ್ಚು ಎಲ್ಲರೂ ನೋಡೋ ಹಾಗೆ ಮಾಡಿ ಅಂತ ಹೇಳ್ತಾ, ಪ್ಲೀಸ್ ಚಾನಲ್ನ ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.